Hello friends, welcome to Quiz Kannada channel. ಇವತ್ತಿನ ಪ್ರಶ್ನೆಗಳು ಸಂವಿಧಾನದ ಪ್ರಮುಖ ಅನುಸೂಚಿಗಳ ಮೇಲಿನ ಪ್ರಶ್ನೆಗಳು. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಒಳಗೊಂಡಿರುವ ಅನುಸೂಚಿ ಯಾವುದು? ಅನುಸೂಚಿ ನಾಲ್ಕು, ಅನುಸೂಚಿ ಒಂದು, ಅನುಸೂಚಿ ಮೂರು, ಅನುಸೂಚಿ ಐದು. ಎರಡನೇ ಪ್ರಶ್ನೆ, ರಾಜ್ಯಸಭೆಯಲ್ಲಿ ರಾಜ್ಯಗಳ ಸ್ಥಾನಗಳ ಹಂಚಿಕೆ ಒಳಗೊಂಡಿರುವ ಅನುಸೂಚಿ ಯಾವುದು? ಅನುಸೂಚಿ ಒಂದು, ಅನುಸೂಚಿ ಎರಡು, ಅನುಸೂಚಿ ಮೂರು, ಅನುಸೂಚಿ ನಾಲ್ಕು. ಮೂರನೇ ಪ್ರಶ್ನೆ, ಅನುಸೂಚಿತ ಪ್ರದೇಶಗಳ ಆಡಳಿತಕ್ಕೆ ಸಂಬಂಧಿಸಿದ ವಿವರ ಒಳಗೊಂಡಿರುವ ಅನುಸೂಚಿ ಯಾವುದು? ಅನುಸೂಚಿ ಆರು, ಅನುಸೂಚಿ ಎಂಟು, ಅನುಸೂಚಿ ಐದು, ಅನುಸೂಚಿ ಒಂಬತ್ತು. ನಾಲ್ಕನೇ ಪ್ರಶ್ನೆ, ವೇತನ ಮತ್ತು ಭತ್ಯೆಗೆ ಸಂಬಂಧಿಸಿದ ಅನುಸೂಚಿ ಯಾವುದು? ಅನುಸೂಚಿ ಹನ್ನೊಂದು, ಅನುಸೂಚಿ ಹನ್ನೆರಡು, ಅನುಸೂಚಿ ಹತ್ತು, ಅನುಸೂಚಿ ಎರಡು. ಐದನೇ ಪ್ರಶ್ನೆ, ಪಕ್ಷಾಂತರ ನಿಷೇಧ ಕಾಯ್ದೆಗೆ ಸಂಬಂಧಿಸಿದ ಅನುಸೂಚಿ ಯಾವುದು? ಅನುಸೂಚಿ ಹತ್ತು, ಅನುಸೂಚಿ ಹನ್ನೊಂದು, ಅನುಸೂಚಿ ಹನ್ನೆರಡು, ಅನುಸೂಚಿ ಹದಿಮೂರು. ಆರನೇ ಪ್ರಶ್ನೆ, ಪಂಚಾಯತ್ಗೆ ಸಂಬಂಧಿಸಿದ ಇಪ್ಪತ್ತೊಂಬತ್ತು ಅಧಿಕಾರಗಳನ್ನು ಒಳಗೊಂಡಿರುವ ಅನುಸೂಚಿ ಯಾವುದು? ಅನುಸೂಚಿ ಹತ್ತು, ಅನುಸೂಚಿ ಹನ್ನೊಂದು, ಅನುಸೂಚಿ ಹನ್ನೆರಡು, ಅನುಸೂಚಿ ಎರಡು. ಏಳನೇ ಪ್ರಶ್ನೆ, ಭೂ ಸುಧಾರಣಾ ಕಾಯ್ದೆಗೆ ಸಂಬಂಧಿಸಿದ ಅನುಸೂಚಿ ಯಾವುದು? ಅನುಸೂಚಿ ಹನ್ನೆರಡು, ಅನುಸೂಚಿ ಎರಡು, ಅನುಸೂಚಿ ಆರು, ಅನುಸೂಚಿ ಒಂಬತ್ತು.
ಎಂಟನೇ ಪ್ರಶ್ನೆ, ಭಾರತದ ಇಪ್ಪತ್ತೆರಡು ಅಧಿಕೃತ ಭಾಷೆಗಳನ್ನು ಒಳಗೊಂಡಿರುವ ಅನುಸೂಚಿ ಯಾವುದು? ಅನುಸೂಚಿ ಒಂದು, ಅನುಸೂಚಿ ಏಳು, ಅನುಸೂಚಿ ಎಂಟು, ಅನುಸೂಚಿ ಹದಿಮೂರು. ಒಂಬತ್ತನೇ ಪ್ರಶ್ನೆ, ಪ್ರಮಾಣ ವಚನ ಮತ್ತು ಪ್ರತಿಜ್ಞಾವಿಧಿ ಒಳಗೊಂಡಿರುವ ಅನುಸೂಚಿ ಯಾವುದು? ಅನುಸೂಚಿ ಮೂರು, ಅನುಸೂಚಿ ಆರು, ಅನುಸೂಚಿ ಒಂಬತ್ತು, ಅನುಸೂಚಿ ಹನ್ನೆರಡು. ಹತ್ತನೇ ಪ್ರಶ್ನೆ, ಮುನ್ಸಿಪಾಲಿಟಿಗೆ ಸಂಬಂಧಿಸಿದ ಹದಿನೆಂಟು ಅಧಿಕಾರಿಗಳು ಒಳಗೊಂಡಿರುವ ಅನುಸೂಚಿ ಯಾವುದು? ಅನುಸೂಚಿ ಎರಡು, ಅನುಸೂಚಿ ಏಳು, ಅನುಸೂಚಿ ಒಂಬತ್ತು, ಅನುಸೂಚಿ ಹನ್ನೆರಡು. ನೀವು ಎಷ್ಟು ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿದ್ದೀರಿ ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching.